ಸರ್, ಅದೇ ಹುಬ್ಬಳ್ಳಿ ಭೇಟಿ ಕೊಟ್ಟಿದ್ದೀರಿ ಸರ್, ಸಾರಿ, ಹಾವೇರಿ ಭೇಟಿ.
ಹಾವೇರಿ ಹುಬ್ಳಿ ನನಗೆ ವಿಚಿತ್ರ ಅನ್ಸುತ್ತೆ.
ಸಾರಿ
ಇವತ್ತು ಒಂದು ಸಮಾಜದ ಕಾರ್ಯಕ್ರಮ ಇದೆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು ಸಂಘಟಕರು, ಆ ಸಲುವಾಗಿ ಬಂದಿದ್ದೆ ನಾನು.
ಸರ್, ಈ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಕೂಡ ಕೇಸನ್ನು ವಾಪಸ್ ತೆಗೆದುಕೊಳ್ಬೇಕಂತಿತ್ತು. ಆದರೆ ಇವತ್ತು ಕೂಡ ಕೋರ್ಟ್ ತಡೆ ಆಜ್ಞೆ ಕೂಡ
ಕೋರ್ಟು
ತಡೆ ಕೋರಿದೆ ಸರ್.
ತಡೆ ಆಜ್ಞೆ
ಕೋರಿದೆ ಸರ್ಕಾರ,
ಹ್ಞೂ ಸರ್, ಸರ್ಕಾರ ಪ್ರಕರಣವನ್ನು ಹಿಂಪಡೆದುಕೊಳ್ಬೇಕಂತೇಳಿ ಮನವಿಯನ್ನು ಸಲ್ಲಿಸಿತ್ತು,
ತೀರ್ಮಾನ ಮಾಡಿ ಸರ್.
ಅಲ್ಲಿ ತೀರ್ಮಾನ ಮಾಡಿದೆ.
ಮಾಡಿದೆ. ಬಟ್ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ ಸರ್.
ನಾವು ಒಂದು ನಾನು ಹೇಳ್ತೀನಿ, ಭಾಳ ಮುಖ್ಯವಾಗಿ ಈ ರೀತಿ ಕ್ರಿಮಿನಲ್ ಕೇಸುಗಳನ್ನು, ಅದರಲ್ಲಿ ಗಂಭೀರವಾದಂಥ ಸೆಕ್ಷನ್ ಇರುವಂಥ ಸಂದರ್ಭದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಇತ್ತು. ಅವತ್ತು ರಾತ್ರಿ ಸಾವಿರಾರು ಸಂಖ್ಯೆಯಲ್ಲಿ ಕೇವಲ ಕೆಲವೇ ನಿಮಿಷಗಳಲ್ಲಿ ಬರೀ ಮೆಸೇಜ್ ಮುಖಾಂತರ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಯುವಕರು ಅಲ್ಲಿ ಬಂದು ನೆರೆದರು. ಆದರೆ ಎಲ್ಲರೂ ಮುಸಲ್ಮಾನ ಯುವಕರು. ಅವರು ಬಂದು ಅಲ್ಲಿ ಸೇರಿ ಸುಮ್ಮನೆ ಒಂದು ಶಾಂತ ರೀತಿಯಿಂದ ಪ್ರೊಟೆಸ್ಟ್ ಅಲ್ಲ, ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಪೊಲೀಸರ ಅಧಿಕಾರಿಗಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಪೊಲೀಸ್ ಜೀಪನ್ನೇ ಸುಟ್ಟು ಹಾಕುವಂಥ ಒಂದು ಪ್ರಯತ್ನ, ಅದನ್ನು ಡ್ಯಾಮೇಜ್ ಮಾಡುವಂಥದ್ದು, ಇದೆಲ್ಲ ಬಹುಶಃ ಅವತ್ತಿನ ಪೊಲೀಸ್ ಕಮಿಷನರ್ ಸರಿಯಾದಂಥ ಒಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳದೇ ಇದ್ದಿದ್ರೆ ಭಾಳ ದೊಡ್ಡದಾದಂಥ ಅನಾಹುತ ಆಗ್ತದೆ. ಅಂಥ ಕೇಸುಗಳನ್ನು ಸಹಿತ ಇವತ್ತು ವಿಡ್ರಾ ಮಾಡ್ತಾರೆ ಅಂತಂದರೆ ಬಹುಶಃ ಅವತ್ತು ಏನೋ ನೋಟ್, ಬಹುಶಃ ಹೋಮ್ ಡಿಪಾರ್ಟ್ಮೆಂಟ್ ನೋಟು ಮತ್ತು ಕಾನೂನು ಇಲಾಖೆಯ ಒಂದು ಅಭಿಪ್ರಾಯ ಇವೆಲ್ಲ ನೋಡಿದಾಗ ನೆಗೆಟಿವ್ ಇರ್ತದೆ. ಇದನ್ನ ವಿಡ್ರಾ ಮಾಡಬೇಡ್ರಿ ಅಂತ ಡೈರೆಕ್ಷನ್ ಕೊಟ್ಟಿರ್ತಾರೆ ಅವರು. ಇಷ್ಟೆಲ್ಲ ಆದಮೇಲೆ ಕ್ಯಾಬಿನೆಟ್ ತೊಗೊಂಡು ಹೋಗಿ ಕಾನೂನು ಬಾಹಿರವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡದ್ದು ಅಂತ ಚಾಲೆಂಜ್ ಮಾಡಿದರು ಹೈಕೋರ್ಟ್ನಲ್ಲಿ. ಹೈಕೋರ್ಟ್ನಲ್ಲಿ ನಿನ್ನೆ ತೀರ್ಪು ಬಂತು. ತೀರ್ಪಿನ ಪ್ರಕಾರ ಇವತ್ತು ಅದನ್ನು ಕ್ವ್ಯಾಶ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಹೈಕೋರ್ಟ್ನವರು. ಆ ಹೈಕೋರ್ಟಿನ ತೀರ್ಮಾನವನ್ನು ನಾನು ಸ್ವಾಗತ ಮಾಡ್ತೀನಿ. ಮತ್ತು ಕಾನೂನು ಬಾಹಿರವಾದಂಥ ಈ ರೀತಿಯಂಥ ಇವತ್ತು ಕ್ಯಾಬಿನೆಟ್ ಡಿಸಿಷನ್ನು ನಾಳೆ ಬರುವಂಥ ದಿವಸಗಳಲ್ಲಿ ಆಗಬಾರ್ದು. ಈ ರೀತಿ ವಿಡ್ರಾ ಆಗಿದ್ದರಿಂದ ಇವತ್ತು ಏನಾಗಿದೆ, ಇಡೀ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇದೆ. ಮಂಗಳೂರು ನೋಡ್ತೀರಿ, ಇವತ್ತು ಅವ್ರು ಮರ್ಡರ್ ಮಾಡಿದ್ರು, ಇವ್ರು ಮರ್ಡರ್ ಮಾಡಿದ್ರು, ಇದೇ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಅತ್ಯಾಚಾರ, ರೇಪು ಪ್ರಕರಣ ಸಿಕ್ಕಾಪಟ್ಟೆ. ಮೊನ್ನೆ ಇಲ್ಲೇ ಹಾನಗಲ್ದಲ್ಲಿ ಯಾರೋ ಆ ರೇಪ್, ಸಾಮೂಹಿಕ ರೇಪ್ ಪ್ರಕರಣದಲ್ಲಿ ಇದ್ದಂಥ ವ್ಯಕ್ತಿಗಳು ಬೇಲ್ ಬಿಡಿಸ್ಕೊಂಡ್ಬಂದ್ರೆ ಒಂದು ದೊಡ್ಡ ಮೆರವಣಿಗೆ ಮಾಡ್ತಾರೆ, ಅದು ಎಂಜಾಯ್ ಇದು ಮಾಡ್ತಾರೆ, ಅಗದಿ ಏನದು ಪಾರ್ಟಿ ಮಾಡ್ತಾರೆ. ಅಂದರೆ ಈ ರೀತಿ ಕಾನೂನು ಬಗ್ಗೆ ಭಯ ಇಲ್ಲದಂಥ ವಾತಾವರಣ ಇವತ್ತು ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಈ ರೀತಿ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಮುಸಲ್ಮಾನರು ಓಟ್ ನಮ್ಗೆ ಸಿಗ್ತಾವನ್ನುವಂಥ ಕಾರಣ ಸಲುವಾಗಿ, ಆ ಒಂದು ತುಷ್ಟೀಕರಣ ಸಲುವಾಗಿ ಈ ರೀತಿ ಬೇಕಾಬಿಟ್ಟಿಯಾಗಿ ವಿಡ್ರಾ ಮಾಡೋದು. ಹಿಂದೆ ಮಂಗಳೂರಲ್ಲಿ ಆ ಪಾಪ್ಯುಲರ್ ಫ್ರಂಟ್ ಅನ್ನುವಂಥ ಆರ್ಗನೈಸೇಷನ್ನು, ಮೈಸೂರಿನಲ್ಲಿರುವಂಥ ಪಾಪ್ಯುಲರ್ ಫ್ರಂಟದ್ದು ಅವೆಲ್ಲ ಕೇಸ್ಗಳನ್ನ ವಿಡ್ರಾ ಮಾಡಿದ್ದಕ್ಕೆ ಅವತ್ತು DG ಹಳ್ಳಿ ಮತ್ತೊಂದು ಕಡೆ ಏನು ಗಲಭೆ ಆತಲ್ಲ, ಅದಕ್ಕೆ ಮೂಲ ಕಾರಣ ಅದೇ. ಹೀಗಾಗಿ ಆ ರೀತಿ ಒಂದು ಭಯದ ಒಂದು ವಾತಾವರಣ ಇಲ್ಲದೇ ಇದ್ದರೆ ಈ ರೀತಿಯಂಥ ಕೃತ್ಯಗಳು ನಡೀತಾ ಇದಾವೆ. ಅದಕ್ಕೆ ನಾನು ಸರ್ಕಾರ ಹೇಳ್ತೀನಿ, ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ, ಇದು ರಾಜಕಾರಣ ಮಾಡೋ ಸಲುವಾಗಿ ನೀವೆಲ್ಲ ವಿಡ್ರಾ ಮಾಡುವಂಥ ಕೆಲಸ ನಿಲ್ಲಿಸಬೇಕು. ಮುಂದೆ ಬರುವಂಥ ದಿವಸಗಳಲ್ಲಿ ಈ ರೀತಿ ಕಾನೂನು ಬಾಹಿರವಾದಂಥ ನಿರ್ಧಾರಗಳನ್ನು ಕೈಗೊಳ್ಳುವಂಥದ್ದು ಬಿಡಿ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್, ಈಗ ರಾಜ್ಯದಲ್ಲಿ ಕೋಮು ಗಲಭೆಗಳು ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಸಂಘ ಪರಿವಾರದವರ ಭಾಷಣಗಳಂತೆ ಹೇಳ ಆರೋಪ ಮಾಡ್ತಾ ಇದ್ದಾರೆ ಸರ್.
ನಾವು ಒಂದು ಹೇಳ್ತೀನಿ, ರಾಜ್ಯದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಆವಾಗ ಕೋಮು ಗಲಭೆ ಜಾಸ್ತಿ ಆಗಿದಾವೆ, ಹಿಂದೂ ಮುಸ್ಲಿಂ ಜಗಳ ಜಾಸ್ತಿ ಆಗಿದಾವೆ. ಆ ಎಮೋಷನಲ್ ಫೀಲಿಂಗ್ಸನ್ನು ಕ್ರಿಯೇಟ್ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗೂ ಸರಿ ದಾವಣಗೆರೆಯಲ್ಲಿ, ರಾಮನಗರದಲ್ಲಿ ಎಷ್ಟು ಬರೇ ಒಂದು ದಿವಸ ಎರಡು ದಿವಸ ಅಲ್ಲ, ತಿಂಗಳಗಟ್ಟಲೆ ಜಾತಿ ಗಲಭೆ ನಡೆದು ನಾವು ನೋಡಿದ್ದೇವೆ. ಹಿಂದೂ ಮುಸ್ಲಿಂ ಹುಬ್ಬಳ್ಳಿಯಲ್ಲಿ ಎಷ್ಟು ಹಿಂದೂ ಮುಸ್ಲಿಂ ಗಲಭೆ ಹಾಕಿತ್ತು. ಹುಬ್ಬಳ್ಳಿಯಲ್ಲಿ ಈದ್ಗಾ ಮೈದಾನದ್ದು ಪ್ರಕರಣ ಯಾಕೆ ಇದಾಯಿತು? ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಹೀಗಾಗಿ ಹಿಂದೂ ಮುಸ್ಲಿಂ ವಾತಾವರಣ ಕೆಡಿಸುವಂಥದ್ದು, ದ್ವೇಷದ ವಾತಾವರಣ ನಿರ್ಮಾಣ ಮಾಡುವಂಥದ್ದು ಯಾವುದಾದ್ರೂ ಪಾರ್ಟಿ ಇದ್ದರೆ ಅದು ಕಾಂಗ್ರೆಸ್ ಪಾರ್ಟಿ ಹೊರತು BJP RSS ಅಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಇದಕ್ಕೆಲ್ಲ ಕುಮ್ಮಕ್ಕು ಕೊಡೋದು. ಮತ್ತು ಈಗ ನೀನೇ ನೋಡಿದ್ರಲ್ಲ, ಅಲ್ಲೇ ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಮುಸ್ಲಿಂ ಕಾಂಗ್ರೆಸ್ ನಾಯಕರು ಅವರೆಲ್ಲ ರಾಜೀನಾಮೆ ಕೊಡುವಂಥದ್ದು. ಅಂದ್ರೆ ಅವ್ರಿಗೂ ಸದ್ಯಕ್ಕೆ ಚಾಲೂ ಆಗಿದೆ, ನಮ್ಮಲ್ಲಿ ಯಾಕೆ ದ್ವೇಷ ಹುಟ್ಟಿಸ್ತಾ ಇದ್ದೀರಿ ನೀವು, ಹಿಂದೂ ಮುಸ್ಲಿಮರು ನಾವು ಆರಾಮಾಗಿ ಇರ್ಬೇಕಂತೀವಿ, ಆದ್ರೆ ನಮ್ಮನ್ನು ದ್ವೇಷ ಹಚ್ಚಿಸಿ ಅವ್ರು ಮಾಡ್ರು ಇವ್ರು ಮಾಡ್ರು ಅಂತ ಆಗ್ತಾ ಇದೆ ಅಂತ ಹೇಳಿ ಅವರೇ ಬೇಜಾರಾಗಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಇರ್ತದೆ, ಎಲ್ಲಿರ್ತದೆ, ಅಲ್ಲಿ ಕೋಮುಗಲಭೆ ಇದ್ದಿದ್ದೆ.
ಸರ್, ಹುಬ್ಬಳ್ಳಿ ಕಮಿಷನರು ಶಶಿಕುಮಾರ್ ಅವರು ಬೆಲ್ಲದವರು ಕೌಂಟ್ರ್ ಕೊಡ್ತಾರೆ. ಹುಬ್ಬಳ್ಳಿ ಕಮಿಷನರ್ ಅವರು ಎಲ್ಲೋ ಒಂದ್ ಕಡೆ ಹುಬ್ಬಳ್ಳಿಯಲ್ಲಿ ಈಗ ಶೋ ಕೊಡ್ಕೊಂತ ಅವ್ರದ್ದು ಯಾವುದೋ ಒಂದು ಲಾಭಕ್ಕೋಸ್ಕರ ಒಂದು ಈ ಲಾ ಅಂಡ್ ಆರ್ಡರ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಂತ ಅವರು ಬೆಲ್ಲದ ಸರ್ ಹೇಳಿದ್ರು ಸರ್. ಇದ್ರ ಬಗ್ಗೆ
ನೋಡ್ರಿ, ನನಗೆ ಅದ್ರ ಬಗ್ಗೆ ಡೀಪ್ ಆಗಿ ಹೋಗಿಲ್ಲ ನಾನು. ಈಗ ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರ ಇದ್ದದ್ರಿಂದ ಅಲ್ಲಿ ಏನು ಭಾಳ ಅವರು ಆ್ಯಕ್ಟಿವಿಟಿ ನೋಡಿ, ಬಿಗಿನಿಂಗ್ ಅಲ್ಲಿ ಪೊಲೀಸ್ ಕಮಿಷನ್ ಬಗ್ಗೆ ನಾ ಹೇಳೋದಾದರೆ ಬಿಗಿನಿಂಗ್ ಭಾಳ ಒಳ್ಳೆ ರೀತಿಯಾದಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಸರ್, ತಾವಿದ್ದಾಗ ಯಾವಾಗ್ಲೂ ಹುಬ್ಬಳ್ಳಿ ಸರ್, ತಾವು ಶಾಸಕರಿದ್ದಾಗ ಯಾವಾಗೂ ಹುಬ್ಬಳ್ಳಿ ಯಾವಾಗ್ಲೂ ಬಹಳ ಶಾಂತದಾಗಿತ್ತು.
ಈ ಮಟಕ ಮತ್ತೊಂದು ಮಾದಕ ದ್ರವ್ಯ ಇದನ್ನು ತಡೀಲಿಕ್ಕೆ ಪ್ರಯತ್ನ ಇದೆ. ಮತ್ತು ಈಗೇನು ಬದಲಾವಣೆ ಆಗಿದೆ ಅವರಲ್ಲಿ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಇವತ್ತು ಯಾವುದೇ ಪೊಲೀಸ್ ಕಮಿಷನ್ ಇದ್ದರೆ ಸರಿಯಾಗಿ ಕೆಲಸ ಮಾಡಬೇಕನ್ನುವಂಥದ್ದು ಒತ್ತಾಯವನ್ನು ನಾನು ಮಾಡ್ತಿದ್ದೀನಿ. ಹೀಗಾಗಿ ಪೊಲೀಸ್ ಕಮಿಷನು ಸರಿಯಾಗಿ ಮಾಡಿಲ್ಲ ಅಂದ್ರೆ ಸರ್ಕಾರದ ಕ್ರಮ ಕೈಗೊಳ್ಬೇಕಾಗ್ತದೆ.
ಸರ್, ಸರ್ಕಾರದ ಈ ನಡೆ ಖಂಡಿಸಿ ಪ್ರತಿಪಕ್ಷ ಯಾವ ರೀತಿ ಇದಕ್ಕೆ ಹೋರಾಟ ಮಾಡುತ್ತೆ ಅಂದ್ರೆ, ಈ ರೀತಿಯಾದಂಥ ರಾಜ್ಯದಲ್ಲಿ ಶಾಂತಿ ಗಲಭೆ ಆಗ್ತಾ ಇರೋದು, ಇದನ್ನ ಯಾವ ರೀತಿ ಪ್ರತಿಪಕ್ಷ ನಿಭಾಯಿಸುತ್ತೆ?
ನೋಡಿ, ಭಾರತೀಯ ಜನತಾ ಪಾರ್ಟಿ ಪ್ರತಿ ಹಂತದಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆದಾಗ ಹೋರಾಟಗಳನ್ನು ಮಾಡ್ಕೊಂತ ಬಂದಿದೆ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಯಾರು ಪ್ರಿಯಾಂಕ್ ಖರ್ಗೆ ಒಂದು ಅಹಂಕಾರದಿಂದ ಇಡೀ ಒಂದು ಗುಲ್ಬರ್ಗಾ ಜಿಲ್ಲೆ ರಿಪಬ್ಲಿಕ್, ಹಿಂದೆ ಇದೇ ಸಿದ್ದರಾಮಯ್ಯನವರು ಬಳ್ಳಾರಿಗೆ ರಿಪಬ್ಲಿಕ್ ಅಂತಿದ್ರು, ರಿಪಬ್ಲಿಕ್ ಬಳ್ಳಾರಿ ಅಂತಿದ್ರು. ಇವತ್ತೇನಾಗಿದೆ ಗುಲ್ಬರ್ಗ ನೋಡಿಬಿಟ್ರೆ, ಕಳೆದ 2-3 ತಿಂಗಳಿಂದ ನಾನು 2-3 ಸಲ ಹೋಗಿ ಬಂದಿದ್ದೀನಿ ಗುಲ್ಬರ್ಗಕ್ಕೆ. ಅಲ್ಲಿ ಪರಿಸ್ಥಿತಿ ನೋಡಿದರೆ ಆ ಒಂದು ಖರ್ಗೆ ಅವರ ಅಡಿಯಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಅಡಿಯಲ್ಲಿ ಇಡೀ ಜಿಲ್ಲಾ ಭಾಳ ಕುದೀತಾ ಇದೆ. ಅವರ ಅಹಂಕಾರ ಮತ್ತೊಂದು, ಇವನ್ ಕಾಂಗ್ರೆಸ್ ಅವರು ಹ್ಯಾಪಿ ಇಲ್ಲ ಅಲ್ಲಿ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಲೋಕಸಭಾ ಚುನಾವಣೆಯಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಯಾರಾದರೂ ಇದ್ದರೆ ಅದು ಪ್ರಿಯಾಂಕ್ ಖರ್ಗೆ. ಅವರ ಅಹಂಕಾರ, ದುರಹಂಕಾರ ಮತ್ತೊಂದು ಕಾರಣ ಸಲುವಾಗಿ ಅವತ್ತು ಖರ್ಗೆ ಅವರು ಕೂಡ ಇದ್ದಂಥ ಏನು ಹಿರಿಯ ನಾಯಕರಿದ್ರಲ್ಲ, ಅವರೆಲ್ಲ ಹೊರಗಡೆ ಬಂದು BJP join ಆದರು. ನಾವು BJPಯಿಂದ ಆರಿಸಿ ಬಂದ್ವಿ ಅಲ್ಲಿ. ನಮ್ಮ ಜಾಧವ್ ಅವರು ಆರಿಸಿ ಬಂದರು. ಹೀಗಾಗಿ ಇವತ್ತು ಅವರ ಒಂದು ಇದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಆಕ್ರೋಶ ಇದೆ. ಅದಕ್ಕೆ ಅದು ಮುಂದೆ ಅದರ ಬಗ್ಗೆಯೂ ಹೋರಾಟ ನಾವು ಭಾರತೀಯ ಜನತಾ ಪಾರ್ಟಿ ಮಾಡಿದ್ದೇವೆ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ದುರಾಡಳಿತದ ಬಗ್ಗೆ ನಿರಂತರವಾಗಿ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ.
ಸರ್, ಈಗ ಕೋಮು ಗಲಭೆ ಅಂತ ಸಂದರ್ಭದಾಗ ಎರಡು ರಾಜಕೀಯ ಪಕ್ಷಗಳು ಬದಿಗಿಟ್ಟು, ರಾಜಕೀಯ ಬದಿಗಿಟ್ಟು ಒಗ್ಗಟ್ಟಾಗಿ ನಿಂತು ಇದನ್ನ ಬಗೆಹರಿಸ್ಬೋದಲ್ಲ, ಯಾಕೆ ಇದು ಯಾಕೆ ಇದು ಮುಂದುವರಿತಾ ಇದೆ ಅಂತ?
ನೋಡಿ, ನಾ ಪ್ರತಿಪಕ್ಷದವರು ಶಾಂತಿ ವ್ಯವಸ್ಥೆ ಕಾಪಾಡ್ಕೊಳ್ಳೋಕೆ BJP ಯಾವಾಗಲೂ ತಯಾರಿದೆ, ಇಡೀ ದೇಶದಲ್ಲಿ ತಯಾರಿದೆ. ಮೋದಿಜಿಯವ್ರ ನಾಯಕತ್ವ ಇದೆ. ಇವತ್ತು ಪಾಕಿಸ್ತಾನ ಕುಮ್ಮಕ್ಕು ಕೊಡೋರು ಯಾರು? ರಾಹುಲ್ ಗಾಂಧಿ. ತಿಳ್ಕೊರಿ, ರಾಹುಲ್ ಗಾಂಧಿ ಯಾವಾಗಲೂ ಮಾತಾಡಿದರೆ ಪಾಕಿಸ್ತಾನ ಪರವಾಗಿ ಏನು ಮಾತಾಡ್ತಾನೆ. ಅಲ್ಲಿ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ, ಮತ್ತೊಂದು ಮಾಡಿದರೆ, ಅಟ್ಯಾಕ್ ಮಾಡಿದರೆ ಸಾಕ್ಷಿ ಕೇಳ್ತಾರೆ ಇವರು ರಾಹುಲ್ ಗಾಂಧಿ. ಹೀಗಾಗಿ ಯಾವಾಗಲೂ ಅಲ್ಲಿ ವಿದೇಶಕ್ಕೆ ಹೋದರೂ ಅಲ್ಲಿನೂ ಸಹಿತ ಮೋದಿಯವರು ಕ್ರಿಟಿಸೈಸ್ ಮಾಡೋದು, ಭಾರತದ ವ್ಯವಸ್ಥೆ ಬಗ್ಗೆ ಕ್ರಿಟಿಸೈಸ್ ಮಾಡೋದೇ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹಿಂದೆ ನೆಹರು ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇದ್ದಾಗ ಅವರು ಪ್ರತಿಪಕ್ಷದ ನಾಯಕರಾಗಿ ಆ ಕಡೆ ಹೋದಾಗ ದೇಶದ ವಿಚಾರವನ್ನು ಅಲ್ಲೇನು ಪ್ರಸ್ತಾಪ ಮಾಡ್ತಾ ಇರಲಿಲ್ಲ. ದೇಶಕ್ಕೆ ಘನತೆ ತರುವಂಥ ಕೆಲಸ ಅವ್ರು ಮಾಡ್ತಿದ್ರು. ಇವತ್ತು ರಾಹುಲ್ ಗಾಂಧಿ ಏನು ಮಾಡ್ತಾ ಇದ್ದಾರೆ? ಇಡೀ ಬೆಳಗಿನ ಸಾಯಂಕಾಲ ದೇಶದಲ್ಲಿರತಕ್ಕಂಥ ಮೋದಿಯವ್ರ ಸರ್ಕಾರದ ಬಗ್ಗೆ ಕ್ರಿಟಿಸೈಸ್ ಮಾಡೋದು ಮಾತ್ರ ಮಾಡ್ತಾ ಇದ್ದಾರೆ. ಅಪಪ್ರಚಾರ ದೇಶದ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಮಾತಾಡುವಂಥದ್ದು, ನೀವೇನು ಏರ್ ಸ್ಟ್ರೈಕ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಅದನ್ನು ಕ್ರಿಟಿಸೈಸ್ ಮಾಡುವಂಥದ್ದು, ಸಾಕ್ಷಿ ಕೇಳುವಂಥ ಕೆಲಸ ರಾಹುಲ್ ಗಾಂಧಿ ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಬಹುಶಃ ನಿಮ್ಗೆ ಅನಿಸ್ಬೋದು, ಈ ಜಮ್ಮು ಕಾಶ್ಮೀರ, ಪಾಕಿಸ್ತಾನ ಅಕ್ಯುಪೈಡ್ ಕಾಶ್ಮೀರ ಏನಿದೆಯಲ್ಲ, ಅವತ್ತೇನಾದರೂ ವಲ್ಲಭಾಯ್ ಪಟೇಲ್ರಿಗೆ ಅಧಿಕಾರ ಕೊಟ್ಟಿದ್ರೆ, ಆ ಒಂದು ಅವತ್ತಿನ ಮಿಲಿಟ್ರಿಗೆ ಏನಾದ್ರು ಅಧಿಕಾರ ಕೊಟ್ಟಿದ್ರೆ, ಇವತ್ತು ಪಾಕಿಸ್ತಾನ ಅದೇನು POK ಅಂತಿದೆಯಲ್ಲ, ನಮ್ಮ ಕಡೆನೇ ಉಳಿತಿತ್ತು. ಅವತ್ತು ಸರಿಯಾದಂಥ ದೃಢವಾದಂಥ ನಿರ್ಧಾರ ಕೈಕೊಳ್ಳಿಲ್ಲ ನೆಹರು ಅವರು. ಅದರಿಂದ ಇವತ್ತು POK create ಆಗಿದೆ. ಅದರಿಂದಲೇ ಭಾಳಷ್ಟು ಸಮಸ್ಯೆ ಆಗಿದ್ದಾವೆ. POK ಇವತ್ತೇನು POK ನಮ್ಮ ಭಾಗಕ್ಕೆ ಬರಬೇಕು, ಭಾರತಕ್ಕೆ ಬರಬೇಕು, ನಮ್ಮ ಭಾರತ ದೇಶದ ಅಂಗ ಅದು, ಅದು ನಮಗೆ ಬರಬೇಕು ವಾಪಸ್. ಆವಾಗ ಬಹುಶಃ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇದೆ.
ಸರ್, ಈಗ ಉಚ್ಚಾಟನೆಗಳು, ಈಗ ಮತ್ತೆ ಸೋಮಶೇಖರ್ ಅವ್ರದ್ದು ಮತ್ತೆ ಹೆಬ್ಬಾರ್ ಅವ್ರನ್ನ ಉಚ್ಚಾಟನೆ ಆಗಿದೆ, ಈಗ ಯತ್ನಾಳ್ ಅವ್ರದ್ದು ಉಚ್ಚಾಟನೆ ಆಯ್ತು. ಇನ್ನು ಎಷ್ಟು ಜನ ಉಚ್ಚಾಟನೆ ಆಗ್ತಾರೆ ಸರ್ ಬಿಜೆಪಿಯಿಂದ ಏನಾದ್ರು ಉಚ್ಚಾಟನೆ?
ಮತ್ತೆ ಯಾರು ಇದ್ದಂಗಿಲ್ಲ ಈಗ ಸದ್ಯಕ್ಕೆ.
ಶಂಕರ್ ತಗೊಂಡು ನಂದು ಬ್ಯಾಗ್ ಆಯ್ತಲ್ಲ.